ಅವರು ಏನೋ ಒಂದೇ ಆಕಳಿಗೆ 108 ಏನೋ ಮಾಡ್ರಂತಲ್ಲ.
ಒಂದೇ ಆಕಳಿಗೆ 108 ಆಕಳು ಹುಟ್ಟಿವು.
108 ಹುಟ್ಟಿವು?
108 ಒಂದು ಆಕಳಿಗೆ.
ಹಾಂ, ಹಾಂ, ಹಾಂ.
ಮುಂದೆ ಅದ್ರ ಉತ್ಪತ್ತಿ, ಅದ್ರ ಉತ್ಪತ್ತಿ, ಅದ್ರ ಉತ್ಪತ್ತಿ ಆಗಿ 108 ಆಕಳ ಅದು.
ನಮಸ್ತೆ ಮಾಮಾರೇ.
ನಮಸ್ಕಾರ.
ಸಿದ್ಧಪ್ರಭುಗಳ ಸಾಧನೆ ಏನಿತ್ತು, ಅವ್ರು ಯಾವ ರೀತಿ ಬೆಳ್ಕೊಂಡ್ ಬಂದಾರ ಅಂತ ಹೇಳಿ ಜರ ನಮಗೆ ಹೇಳ್ತೀರ ನಾವು?
ಅವರು ಸಂತರಿದ್ರು. ಹಾಂ. ದೇವಿ ಉಪಾಸಕಿದ್ರು. ಅವರಿಂದ 101 ಆಕಳು ದಂಪತಿ ಪೂಜೆ ಮಾಡಿದ್ರು. ಅವ್ರ ದಾಸೋಹ ಸದಾಕಾಲ ನಡೀತಿತ್ತು. ಅವರು ಮಹಾನ್ ಸಂತರಿದ್ದರು.
ಮತ್ತು ಪದ್ಯಗಳು ಬರ್ದಿದ್ರು.
ಪದ್ಯ ಬರ್ದಿರು, ಹಾಡುಗಳು, ಭುಲೈ, ಅಲೈ ಪದ, ಭುಲೈ ಪದ, ಜಾನಪದ.
ಟೋಟಲ್ 6000 ಪದಗಳು ಬರ್ದಿರು.
ಬರ್ದಿರು. 6000 ಪದ ಬರ್ದಿರು.
ಇವರ ಪದ ಯೂನಿವರ್ಸಿಟಿದಾಗ MA Kannada lecture ಇತ್ತು. ಕನ್ನಡ ಪಠ್ಯ ಪುಸ್ತಕ ಇತ್ತು.
ಗುರುಗಳು ಬರ್ದಿದ್ದು, ಅಪ್ಪರು ಬರ್ದಿದ್ದು.
ಸಿದ್ಧಪ್ರಭು ಮಹಾರಾಜ್.
49ನೇ ಪುಣ್ಯತಿಥಿ.
ಪುಣ್ಯತಿಥಿ.
ಪ್ರತಿ ವರ್ಷ ನಡೀತದೆ ಕಾರ್ಯಕ್ರಮ.
ಪ್ರತಿ ವರ್ಷ ನಡೀತದೆ, 49ನೇ.
ರಾತ್ರಿ ಭಜನೆ ಕಾರ್ಯಕ್ರಮ ಇರ್ತದೆ.
ಈಗ ತತ್ವಪದಗಳ ಬಗ್ಗೆ ಹೇಳಿದ್ರಿ, ಈಗ ಸ್ವಾಮಿಗಳು ಮಾಡುವಂಥ ಪವಾಡಗಳ ಬಗ್ಗೆ ನಿಮ್ಗೆ ಏನಾರ ಚರ್ಚೆ ಮಾಡ್ತಾರ?
ಪವಾಡ.
ಅಂದ್ರೆ ಏನಾರ ಸತ್ಪುರುಷ ಕೆಲಸ ಇದು ಮಾಡಿ ಸತ್ಯ ಘಟನೆ.
ಸತ್ಯ ಘಟನೆಗಳು ಏನೇನು ಮಾಡ್ಯಾರ?
ಅವ್ರು ಅಂದಿದ್ದು ಏನಾರ ಆಯ್ತಿತ್ತೇನೋ?
ಏನು ಅಂದಿದ್ದು ಐತಿತ್ತು. ದೇವಿ ಉಪಾಸಕಿದ್ರು. ಸಾವಿರಾರು ಮಂದಿಗೆ ಮಕ್ಕಳಿಲ್ದರಿಗೆ ಮಕ್ಕಳು ಆಯಿತು, ಬಡತನ ಇದ್ದವರಿಗೆ ಚಲೋ ನಿರ್ಮೂಲ ಆಗಿ ಎಲ್ಲ ಆನಂದ ಆಗ್ಯದ.
ನಿರ್ಮೂಲನೆ.
ಅವ್ರ ದೇವಿ ಆಫೀಸ್, ದೇವಿ ಉಪಾಸಕಿದ್ರು ಅವರು.
ರೋಗ ರುಜಿನಗಳು.
ಯಾವ ದೇವಿ ಮ್ಯಾಗ ಉಪಾಸಕಿದ್ದರು?
ಇದು ಅಂಬಾಬಾಯಿ.
ಅಂಬಾಭವಾನಿ ಮಾತಾ.
ಅವ್ರು ಏನಂತಿದ್ರು ಅದು ಐತಿತ್ತು. ಮುಂದಾಗೋದು ಭೀ ತಿಳಿತಿತ್ತು, ಹಿಂದಾಗಿ ತಿಳಿತಿತ್ತು, ನಡೆದಿದ್ದು ಹೇಳ್ತಿದ್ರು. ಅವ್ರ ಬಾಯಲ್ಲಿ ಏನು ಬರ್ತದ ಅದು ಐತಿತ್ತು.
ಈಗ ಅವ್ರು ಅಲ್ಲಿ ಬೇಡ್ಕೊಂಡ್ ಬರ್ತಿರಲ್ಲ ಭಕ್ತರು, ಹಿಂಗೆ ಸಂತಾನ ಭಾಗ್ಯ, ಹಿಂಗೆ ಒಬ್ರೊಬ್ರಿಗೆ ಏನಾರ ಒಂದು ರೋಗ ಇಟ್ಕೊಂಡ್ ಬರ್ತಿರಲ್ಲ, ಏನಾರ ಹಿಂಗೆ ತೀರ್ಥ ತಂದು ಕೊಡ್ತೀರೇನು ಅವ್ರ ರೀತಿ?
ಪ್ರಸಾದ ರೂಪದಾಗ ಕೊಡ್ತೀವಿ.
ಅಂದ್ರೆ ಕಡಿಮೆ ಆಯ್ತಿತ್ತು?
ಹಾ, ಕಡಿಮೆ.
ಬಿಲ್ಕುಲ್ ಕಡಿಮೆ ಬಂದು ಹೋಯ್ತಿರ್ಕೆ ಅವ್ರು ಕಡಿಮೆ ಐತಿತ್ತು, ಸಾವಿರಾರು ಮಂದಿ ಬರ್ತಿತ್ತು, ಹೋಯ್ತಿತ್ತು. ಆಂಧ್ರದವ್ರು ಬಂದಾರ, ಮಹಾರಾಷ್ಟ್ರ, ಕರ್ನಾಟಕ ಎಲ್ಲ ಶಿಷ್ಯ ಮಕ್ಕಳು ಅವ್ರದ್ದು ಎಲ್ಲ ಕಡೆ ಅದ.
ಈಗ ಸಿದ್ದೇಶ್ವರ ಸ್ವಾಮಿಗಳದು ಈಗ ಶಿಷ್ಯಂದ್ರೆ ಯಾವ ಊರಾಗಾರ?
ಇಲ್ಲಿ ಕಂದಗೂಳದಾಗರ. ಮಂಗಲಿಗಿ, ದಾಡಗಿ, ಕುಂಟೆ ಸಿರ್ಸಿ, ಆಯ್ತು ಹಳಿಕೇಡ್, ಆಯ್ತು ಬೀದರ್,
ನಮದಾಪುರವಾಡಿ.
ನಮದಾಪುರವಾಡಿ.
ಕಬೀರಾಬಾದ್ ವಾಡಿ.
ಅವರು 101 ಎಂಟು ಜಾಗ ಮಾಡಿದ್ರು.
ಏನ್ ಸ್ಥಾಪನೆ ಮಾಡಿರಿ?
101 ಜಾಗ ಗುಂಪ ಸ್ಥಾಪನೆ ಮಾಡಿವು.
ಯಾಕಡೆ ಕಡವ ಜಾಗಗಳು?
ಪೂರಾ ಬೀದರ್ ಡಿಸ್ಟ್ರಿಕ್ಟ್.
ಬೀದರ್ ಜಿಲ್ಲಾದಾಗ ಪೂರಾ.
ಬೀದರ್ ಸರ್ ಅಂತ. ಈಗ ಬೇರೆ ಬೇರೆ ಜಾಗಗಳು ಗೊತ್ತಾವ ಇಲ್ಲಿ, ಈ ಜಾಗ ಬಿಟ್ಟು ಹಿಂಗೆ ಬೇರೆ ಕಡೆಯಿಂದ ಗೊತ್ತಾವ ನಿಮ್ಗೆ?
ಕಲ್ವಾಡಿ, ಕಲ್ವಾಡಿ.
ಕಲ್ವಾಡಿದಾಗ.
ಭಾಲ್ಕಿ ತಾಲೂಕದಾಗ.
ತಾಲೂಕಾ ಭಾಲ್ಕಿದಾಗ ಕಲ್ವಾಡಿದಾಗ ಇದ್ರು. ಅಲ್ಲಿ ಒಂದು 20 ವರ್ಷ ಇದ್ರು. 101 ದಂಪತಿ ಪೂಜೆ ಅಲ್ಲೇ ಮಾಡಿದ್ರು. ಅಲ್ಲೇ ಬಹಳ ದಿನ ಇದ್ರು. ಡೈಲಿ ದಾಸೋಹ 100-150 ಮಂದಿ ಊಟ ಮಾಡ್ತಿದ್ರು.
ಅಲ್ಲಿ ಗುಡಿ ಕಟ್ಟಿಸಿದ್ರು.
ಅಲ್ಲಿ ಗುಡಿ ಅದ.
ಸಿದ್ಧಪ್ರಭುಗಳದ್ದು ಈಗ ನೀವು ಎಲ್ಲ ವಂಶಸ್ಥರು ಇದ್ರಿ ನೀವು. ಇನ್ನ ಅವ್ರು ಮಾಡ್ದಂಥ ಯಾವ ಕಾರ್ಯಗಳು ನೀವು ಇನ್ನ ಕಂಟಿನ್ಯೂ ಮಾಡ್ಕೊಂಡ್ರಿ?
ಅವ್ರು ಮಾಡಿದೇ ಕಂಟಿನ್ಯೂ.
ಅವ್ರು ಏನು ಮಾಡ್ಯಾರ ಅದೇ ಕಂಟಿನ್ಯೂ ಮಾಡ್ಕೊತ ಹೊಂಟಿದ್ರು.
ಅವ್ರದ್ದು ದಿನನಿತ್ಯ ಚರಿತ್ರೆ ಹಿಂಗೆ ಏನಿರ್ತಿತ್ತು ರೊಟೀನ್? ಮುಂಜಾಡ್ದು ಸಂಜೆ ತನ?
ದಿನನಿತ್ಯ ಏನದ ಅಂದ್ರೆ ಭಜನೆ ಮಾಡ್ತಿದ್ರು. ನಿತ್ಯನ ಕಾಲದಲ್ಲಿ ಎರಡು ಪದ ಬರೀತಿದ್ರು. ಬಂದ ಭಕ್ತಾದಿಗಳಿಗೆ ಅಂದ್ರೆ ಏನು ಬೇಕದು ಎಲ್ಲ ಊಟ ತಿಂಡಿ ದಾಸೋಹ ಚಾಲು ಇತ್ತು. ನಿತ್ಯದಂದ್ರೆ ಅದು ಭಜನ್, ಊಟ ತಿಂಡಿ ಮಾಡಿಸೋದು, ದಾಸೋಹ ಚಾಲು.
ಈಗ ಸಿದ್ಧಪ್ರಭುಗಳು ಮೂಲತಃ ನಮ್ಮ ಕರ್ನಾಟಕದವ್ರೆ?
ಹೌದು, ಹುಮ್ನಾಬಾದ್ ಪ್ರಾಪರ್.
ಹುಮ್ನಾಬಾದ್ ಪ್ರಾಪರ್.
ವೀರಭದ್ರೇಶ್ವರ ಟೆಂಪಲ್ ಬಳಿ ಇವ್ರ ಮನೆ ಇತ್ತು.
ಅವ್ರ ಜನ್ಮ ಆಗಿದ್ದು ಹುಮ್ನಾಬಾದ್.
ಅವರು ಬರ್ದಂಥ ಯಾವ್ದಾರ ಒಂದು ವಚನ ಹೇಳ್ತ್ರಿ.
नाम ब्रह्म आनंद रंग है महादेव की भजना में। प्यारे मित्रों हमारे लिए पंच तत्व बना के दिए, पंच परस रखवा दिए, पहुँचने को मार्ग दिए। वीणा ताल मृदंग नाद आवे नाम लूटों में, आवे नाम लूटों में।
नाम प्रेम
आनंद रंग है महादेव की भजनों में। न को भस्म रावण जैसा, न को भस्मासुर जैसा, भजो ध्रुव राम जैसा, नाम रहे न ताजमहल जैसा, सिद्ध बोल दिए ऐसा, सदा भजन संग में, सदा भजन संग में। नाम प्रेम आनंद रंग है महादेव की भजनों में।
ಶಿವ ಸಿದ್ಧಪ್ರಭು
महाराज की ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ.
ಜೈ. ಭವಾನಿ ಮಾತೆಗೆ ಬಿಟ್ಟು ಹಿಂಗೆ ಯಾರಿಗಾರ ಮತ್ತೆ ಪೂಜೆ ಮಾಡ್ತೀರೇನು ಸಿದ್ಧಪ್ರಭುಗಳು?
ದತ್ತಾತ್ರೇಯ.
ದತ್ತಾತ್ರೇಯ ಸ್ವಾಮಿಗಳಿಗೆ. ಹಿಂಗ ಅವರು ಏನೋ ಒಂದು ಒಂದೇ ಆಕಳಿಗೆ 108 ಏನೋ ಮಾಡ್ರಂತಲ್ಲ?
ಒಂದೇ ಆಕಳಿಗೆ 108 ಆಕಳು ಹುಟ್ಟಿವು.
108 ಹುಟ್ಟಿವು?
108 ಒಂದು ಆಕಳಿಗೆ.
ಹಾಂ, ಹಾಂ, ಹಾಂ.
ಮುಂದೆ ಅದ್ರ ಉತ್ಪತ್ತಿ, ಅದ್ರ ಉತ್ಪತ್ತಿ, ಅದ್ರ ಉತ್ಪತ್ತಿ ಆಗಿ 108 ಆಕಳ ಅದು. ಆಗಿದ್ಮೇಲೆ ಆಕಳಿಗೆ ದಂಪತಿ ಪೂಜೆ ಅಂತ ಮಾಡಿದ್ರು. ಅವು ಜಂಗಮರಿಗೆಲ್ಲ ಫ್ರೀ ದಾನ ಕೊಟ್ಬಿಟ್ರು.
ಜಂಗಮರಿಗೆ?
ಇದು, ಹಾ, ಐಗಳಿಗೆ. ಅದು ಕಲ್ವಾಡಿ ಮೇಲೆ ಮಾಡ್ಯಾರ ಅವ್ರು.
ಕಲ್ವಾಡಿ ಮ್ಯಾಗ.
ಹಾ.
ಇದು ದೇವಸ್ಥಾನ, ಇದು ದೇವಸ್ಥಾನ ಮೊದಲನೇದು ಕಟ್ಟಿದ ಹಿಂಗ ಹಿಂದಕ್ಕಿನ ಗೋಪುರ ಮನ್ ಮನೆ ಕಟ್ಟಾರ ಅಂತ ಒಂದು ಹೆಚ್ಚು ಕಮ್ಮಿ 20 ವರ್ಷ ಆಗಿರ್ಬೇಕು.
ಗುಡಿ ಒಂದು 40 ವರ್ಷದಿಂದ.
ಗುಡಿ. ಅದಕ್ಕಿಂತ ಮೊದಲು ಗರ್ಭಗುಡಿ ಎಷ್ಟಾಯ್ತು?
ಎಲ್ಲನೇ.
49 ವರ್ಷ ಅಷ್ಟೇ.
1977.
77ದಾಗ ಅವ್ರು ದೇಹ ಇಟ್ಟಾರ್ರಿ.
ಲಿಂಗೈಕ್ಯ.
ಅದ್ರ ಬಾದ್ ಅಂದ್ರೆ ಗುಡಿ ನಾವು ಚಾಲು ಮಾಡಿ ಕಟ್ಟಿದೆವು. ಈ ಗುಡಿ ದತ್ತಾತ್ರೇಯ ಗುಡಿ, ಅಲ್ಲಿ ಕಲ್ವಾಡೆ ಒಂದು ಗುಡಿ ಅದ ಇಲ್ಲ.
ಧನ್ಯವಾದಗಳು.